ತಿಂದನು ನೀರು ಕುಡಿತಾನೆ, ತಿಂದನು ನೀರು ಕುಡಿತಾನೆ, ತಿಂದನು ನೀರು ಕುಡಿತಾನೆ.
ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ, ಉಪ್ಪು ತಿಂದವ ನೀರು ಕುಡಿಯಲೇಬೇಕು: ಎಸ್ ಟಿ ಸೋಮಶೇಖರ್. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮೇಲೆ ಈ ದಿನ ಲೋಕಾಯುಕ್ತ ಬೆಳ್ಳಂಬೆಳಗ್ಗೆ ಏಕಕಾಲದಲ್ಲಿ ಎಂಟು ಸ್ಥಳಗಳಲ್ಲಿ ದಾಳಿ ಮಾಡಿದ್ದಾರೆ. ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಬಸವರಾಜ್ ಅವರ ಮನೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲೀಲವ್ವ ಅವರ ಮನೆ, ಎಸ್ ಡಿ ಎ ಪ್ರಕಾಶ್ ಅವರ ಮನೆ, ಕಂಪ್ಯೂಟರ್ ಆಪರೇಟರ್ ರಾಜು ಅವರ ಮನೆ ಮೇಲೆ ಹಾಗೂ ಜಿಲ್ಲಾ ಪಂಚಾಯಿತಿ ಬನಶಂಕರಿ ಕರಿಯಪ್ಪ ರಸ್ತೆ ಕಚೇರಿಯಲ್ಲಿರುವ ಏಕಕಾಲದಲ್ಲಿ ದಾಳಿ ಮಾಡಿ ತನಿಖೆ ಮಾಡಲಾಗುತ್ತಿದೆ. ಹಲವು ದಾಖಲೆಗಳನ್ನು ಪರಿಶೀಲಿಸಿ ಲೋಕಾಯುಕ್ತ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಉಪ್ಪು ತಿಂದವ ನೀರು ಕುಡಿಯಲೇಬೇಕು, ಹಗರಣ ಮಾಡಿದ್ದಾರೆ ಎನ್ನುವುದು ಈಗ ಬಯಲಿಗೆ ಬಂದಿದೆ, ಹಾಗಾಗಿ ಅವರು ಅನುಭವಿಸಲೇಬೇಕು ಎಂದು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸೂಲಿವಾರ ಬಸವರಾಜು ಕುರಿತಂತೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದರು. ಬಿಡಬ್ಲ್ಯೂಎಸ್ಎಸ್ಬಿ ವತಿಯಿಂದ ಮುನ್ನೂರು ಎಂಎಂ ಕಾವೇರಿ ನೀರಿನ ಪೈಪ್ಲೈನ್ ಅಳವಡಿಸುವ ಕಾಮಗಾರಿಗೆ ಕೋಡಿಪಾಳ್ಯ ವೃತ್ತದಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದ ಅವರು ಲೋಕಾಯುಕ್ತ ದಾಳಿ ಕುರಿತಂತೆ ಕೇಳಿದ ಪ್ರಶ್ನೆಗೆ ಮೇಲಿನಂತೆ ಉತ್ತರಿಸಿದರು. ವೈಟ್ ಟಾಪಿಂಗ್ ಕುರಿತಂತೆ ಗುತ್ತಿಗೆದಾರನ ಮೇಲಿನ ನಿನ್ನೆಯ ಹೇಳಿಕೆಗೆ ಮಾತನಾಡಿದ ಸೋಮಶೇಖರ್, ಗುತ್ತಿಗೆದಾರನ ಕುರಿತಂತೆ ಸಾಕಷ್ಟು ಬಾರಿ ಮಾತನಾಡಿದ್ದೇನೆ, ಅಧಿವೇಶನದಲ್ಲೂ ಚರ್ಚಿಸಿದ್ದೇನೆ, ಕ್ರಮವಾಗಿಲ್ಲ, ಹಾಗಾಗಿ ನಾನೇ ಸಾರ್ವಜನಿಕರ ಜೊತೆ ಸೇರಿ ಧರಣಿ ಕೈಗೊಳ್ಳಬೇಕಾಗುತ್ತದೆ, ನಮ್ಮ ಪಕ್ಷದ ವಿರುದ್ಧವೇ ಈ ಕಾರ್ಯ ನಡೆಸಬಾರದು ಎಂದು ತಡೆದುಕೊಂಡಿದ್ದೇನೆ ಎಂದು ಹೇಳಿದರು. ಬಿಹಾರದ ಚುನಾವಣೆಯೇ ಬೇರೆ, ಕರ್ನಾಟಕದ ಚುನಾವಣೆಯೇ ಬೇರೆ. ಕೇಂದ್ರದ ನಾಯಕರು ಸೇರಿದಂತೆ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಹಲವು ಬಾರಿ ಭೇಟಿ ನೀಡಿದರು. ಫಲಿತಾಂಶ ಏನಾಯಿತು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆ ಮುಂದಕ್ಕೆ ಹೋಗುವುದಿಲ್ಲ, ನಿಗದಿತ ಅವಧಿಯೊಳಗೆ ಚುನಾವಣೆ ಆಗುತ್ತದೆ ಎಂದು ಸೋಮಶೇಖರ್ ತಿಳಿಸಿದರು.
ಬಗ್ಗೆ ಸಾಕಷ್ಟು ಮಾತಾಡಿದಿರಿ ನೀವು. ನೀವು ಪವರ್ಫುಲ್ ಶಾಸಕರಿದ್ದು ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅಂದ್ರೆ ಹೇಗೆ?
ಈಗ ಇದು ಉತ್ತರಳ್ಳಿ ರೋಡ್, ಇದು ಸುಮಾರು ಆರು ವರ್ಷ ಆಗಿದೆ. ಸುಮಾರು ಅರವತ್ತೈದು ಕೋಟಿ ಎಲ್ಲ ಥರದ್ದು ಪ್ರಯತ್ನ ಮಾಡಿದ್ದೀವಿ. ಕಂಟ್ರಾಕ್ಟರ್ಗಳು ಸರಿ ಇಲ್ಲ, ಅವ್ರು ಆಕ್ಷನ್ ಮಾಡಲಿಲ್ಲ ಆಫೀಸರ್ಸ್ ಅಂತಂದ್ರೆ. ಈಗ ಅಸೆಂಬ್ಲಿಲೂ ಕೂಡ ರೈಸ್ ಮಾಡಿದ್ದೀನಿ, ಆಫೀಸರ್ಸ್ ಮೀಟಿಂಗಲ್ಲೂ ರೈಸ್ ಮಾಡಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ. ಹೇಳಿ ಹೇಳಿ ಸಾಕಾಗಿದೆ. ನಾನೇ ಪಕ್ಷದ ವಿರುದ್ಧ ಹೋಗಬಾರ್ದು ಅಂತಕ್ಕಂಥದ್ದು ನಂದು ಒಂದು, ಇದೊಂದು. ಆಮೇಲೆ ಈ ಕೋಡಿಪಾಳ್ಯ ರೋಡ್ ಇದು ಇದು ಇಪ್ಪತ್ತೈದು ಕೋಟಿ ಸ್ಯಾಂಕ್ಷನ್ ಆಗಿದೆ, ಇದನ್ನು ಮಾಡ್ತಾ ಇಲ್ಲ. ಆಮೇಲೆ ಮಲ್ಲಸಂದ್ರ ರೋಡು ಅದು ಇಪ್ಪತ್ತೈದು ಕೋಟಿದು. ಇನ್ನು ಮಿಕ್ಕದ್ ನೋಡಿ, ಕೆಂಗೇರಿ ಉಪನಗರ ನಲವತ್ತೈದು ಕೋಟಿ ಸ್ಯಾಂಕ್ಷನ್ ಆಗಿತ್ತು. ಗಾಂಧಿನಗರ, ಪಟ್ಟಣಗೆರೆ ಎಲ್ಲ ರೋಡು ಕೂಡ, ಅಮ್ಮ ಆಶ್ರಮ ರೋಡು, ಆಮೇಲೆ ಈಗ ನಮ್ಮ ಈ ತುಂಗಾನಗರ ರೋಡು ಎಲ್ಲ ಕಂಪ್ಲೀಟು ಫಸ್ಟ್ ಕ್ಲಾಸಾಗಿ ಆಗಿದೆ. ಈ ಮೂರು ರೋಡು ಮೂರು ಕಾಂಟ್ರಾಕ್ಟ್ರ್ ಮಾತ್ರ ಮಾಡ್ತಾನೆ ಇಲ್ಲ. ಉಪಮುಖ್ಯಮಂತ್ರಿಗಳಿಗೆ ಹೇಳಿದ್ದೀವಿ, ಮಹೇಶ್ವರರಾವ್ ಮಹೇಶ್ವರ ರಾವ್ ಅಂತೂ ಬಂದು ವಿಸಿಟ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಇನ್ನು ಏನು ಮಾಡೋಕ್ಕಾಗ್ತದೆ ನಾವು?
ಏನು ಕಾರಣ ಅಂತ ಹುಡುಕಿದ್ರಿ ಸರ್? ಅವ್ರು ಅಷ್ಟು ಪವರ್ಫುಲ್ ಅಂತ ಕಾಂಟ್ರಾಕ್ಟರ್ಗಳು.
ಕಾಂಟ್ರಾಕ್ಟ್ರುಗಳಂದರೆ ಅವ್ರು ಸರಿಯಾದ ಎಲ್ಲ ಇಲ್ಲೇ ಅಂತಲ್ಲ, ಮೊನ್ನೆ ಪೆಟಿಷನ್ ಕಮಿಟಿ ಮೀಟಿಂಗಲ್ಲೂ ಬಂತು. ಯಾರು ಈ ಇದ ಇನಾಯತ್ ಅವನೇ, ಅವನು ಥ್ರೂಔಟ್ ಸ್ಟೇಟ್ ಹಿಂಗೆ ಮಾಡ್ತಾನಂತೆ. ಒಂದು ಈ ರೋಡ್ ಇದೆಯಲ್ಲ ಉತ್ತರಳ್ಳಿ, ಇವನು ಸೇಮ್ ಇದೇ ಥರ ಮಾಡ್ತಾನೆ. ಅವ್ರಿಗೆ ಹಲವಾರು ನೋಟಿಸ್ ಕೊಟ್ಟವ್ರೆ, ಪೆನಾಲ್ಟಿ ಹಾಕವ್ರೆ, ಎಲ್ಲರೂ ಹಾಕವ್ರೆ. ಅದಕ್ಕೆ ಅಂತಿಮವಾಗಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದೀನಿ. ಅಧಿಕಾರಿಗಳು ಒಂದು ವಾರ ಕೊಡಲಿಲ್ಲ ಅಂತಂದರೆ ಎಲ್ಲ ಈ ಮೂರ್ನಾಲ್ಕು ಏರಿಯಾದಲ್ಲಿ ಕರೆಸಿ ಪ್ರತಿಭಟನೆ ಮಾಡಬೇಕು ಅಂತ ಅದು ಅಂತಿಮ ಹಂತ.
ಸರ್, ಬಿಹಾರ ಚುನಾವಣೆ ನಂತರ ಇಲ್ಲಿ ಕಾಂಗ್ರೆಸ್ಗೆ ಏನಾಗ್ತಾ ಇದೆ ಅನ್ನೋದು ಮತ್ತು ಜಿ ಬಿ ಎ ಚುನಾವಣೆ ಮುಂದಕ್ಕೆ ಹೋಗುತ್ತೆ ಅಂತ ನಡೀತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಹೋಗೋದಿಲ್ಲ. ಬಿಹಾರ್ ಚುನಾವಣೆನೇ ಬೇರೆ, ಕರ್ನಾಟಕ ಚುನಾವಣೆನೇ ಬೇರೆ. ಬಿಹಾರ್ಗೂ ಕರ್ನಾಟಕಕ್ಕೂ ಯಾಕೆ ಹೋಲಿಸ್ತಾರೆ? ಹೋಲಿಸೋ ಕ್ವಶನ್ ಇಲ್ಲ. ಆ ಥರದಲ್ಲಿ ಬಿಹಾರ್ ಚುನಾವಣೆ ಮಾಡ್ದಂಗೆ ಕರ್ನಾಟಕ ಚುನಾವಣೆ ಮಾಡಿದ್ರಲ್ಲ ಅವರು. ಮೋದಿ ಎಷ್ಟು ಸಾರ್ ಪ್ರವಾಸ ಮಾಡಿದ್ರು, ಇಡೀ ನ್ಯಾಷನಲ್ ಲೀಡರ್ಗಳೆಲ್ಲ ಕರ್ನಾಟಕ ಮಾಡಿದ್ರು. ಯಾಕೆ ಬಿಹಾರ್ ಆದಂಗೆ ಆಗಲಿಲ್ಲ ಕರ್ನಾಟಕದಲ್ಲಿ? ಕರ್ನಾಟಕನೇ ಬೇರೆ, ಬಿಹಾರ್ ಚುನಾವಣೆನೇ ಬೇರೆ. ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತದೆ ಫೆಬ್ರವರಿ ಮಾರ್ಚ್ಗೆ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದ್ದಾರೆ. ಏನೋ ಎಲೆಕ್ಷನ್ ಬರ್ತದೆ ಅಂತ ಒಂದು ಹೇಳ್ತಿದ್ದಾರೆ. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮುಂದಕ್ಕೆ ಹೋಗ್ಬೋದು. ಹಂಡ್ರೆಡ್ ಪರ್ಸೆಂಟ್ ಚುನಾವಣೆ ಗ್ರೇಟರ್ ಬೆಂಗಳೂರು ನಡೆದೇ ನಡೀತದೆ.
ಸರ್, ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದು ಕಡೆಗೆ ಇವತ್ತು ಲೋಕಾಯುಕ್ತ ದಾಳಿಯಾಗಿದೆ, ಮಾಹಿತಿ ಇದೆಯಾ ಅಂತೇಳಿ ಚುಂಚನಕುಪ್ಪೆ ಮಾಹಿತಿ ಏನಿಲ್ಲ.
ಎಲ್ಲಿ ಲೋಕಾಯುಕ್ತನ ಗೊತ್ತಿಲ್ಲ. ಚುಂಚನಗುಪ್ಪೆಯಲ್ಲಿ
ಅಧ್ಯಕ್ಷ ಮನೆ ಮೇಲೆ ಮತ್ತು ಇದ್ರ ಮೇಲೆ ಆಗಿದೆ ಅಂತ, ಮಾಜಿ ಅಧ್ಯಕ್ಷ ಮೇಲೆ, ಸೂಲಿಬಾರ್ ಬಸವರಾಜ ಮತ್ತು ಉಳಿದಂಥವ್ರ ಮನೆ ಮೇಲೆ ಬೆಳಗಿನ ಜಾವ.
ಓಹೋ, ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡವನೆ. ಚುಂಚನಗುಪ್ಪೆ ಇರ್ಬೋದು, ಬೇರೆ ಇರ್ಬೋದು, ಸೂಲಿಕೆರೆದ ಚಿಕ್ಕನಹಳ್ಳಿ ಇರ್ಬೋದು. ಸುಮಾರು ನನ್ನ ಅಂದಾಜು ಪ್ರಕಾರ, ಅಲ್ಲಿ ಲೋಕಲ್ ಲೀಡರ್ಗಳು ಹೇಳೋ ಪ್ರಕಾರ ಸುಮಾರು ನೂರೈವತ್ತು ಇನ್ನೂರು ಕೋಟಿ ಚೀಟ್ ಮಾಡಿದ್ದಾನೆ, ಕೆಲಸ ಮಾಡ್ದೇನೆ ಬಿಲ್ ಮಾಡಿದ್ದಾನೆ ಅಂತೇಳಿ ಹಲವಾರು ಕೂಡ ಇತ್ತೀಚೆಗೆ ನನಗೆ ಸಾರ್ವಜನಿಕರು, ಲೀಡ್ರುಗಳು ಅವರೆಲ್ಲ ಕೂಡ ಪದೇ ಪದೇ ಕಂಪ್ಲೇಂಟ್ ಮಾಡ್ತಾಯಿದ್ರು. ಬಹುಶಃ ಆ ಆಧಾರದ ಮೇಲೆ ಅದು ಮಾಡಿರಬೇಕು. ಈಗ ಬಂಡೆ ಇದರಲ್ಲಿ ನಾನೇ ಸುಮಾರು ನಲವತ್ತೈದು ಕೋಟಿ ಹಣ ಕೊಡಿಸಿದ್ದೆ. ಬೆಂಗಳೂರು ಉಸ್ತುವಾರಿ ಯಡಿಯೂರಪ್ಪನವ್ರು ಇದ್ದಾಗ, ಶಿವಕುಮಾರ್ ಇದ್ದಾಗ ಸೈನ್ ಮಾಡಿಸ್ಕೊಟ್ಟಿದ್ದೆ. ಅದು ಹೆಚ್ಚು ಕಡಿಮೆ ಎಲ್ಲ ಚೀಟ್ ಮಾಡಿದ್ದಾರೆ ಅಂತಕ್ಕಂಥದ್ದು ಇತ್ತೀಚೆಗೆ ಇದುವರೆಗೂ ಯಾರು ಹೇಳ್ತಾ ಇರಲಿಲ್ಲ, ಈಗ ಹೇಳ್ತಿದ್ದಾರೆ. ಉಪ್ಪು ತಿಂದವನು ನೀರು ಕುಡಿತಾನೆ.
ಕಾಮಗಾರಿ ಗುದ್ದಲಿ ಪೂಜೆ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಕೋಡಿಪಾಳ್ಯ ಮಹೇಶ್, ಗೋಡಿಪಾಳ್ಯ ರಾಮಚಂದ್ರ, ಆರ್ಯ ಶ್ರೀನಿವಾಸ್, ಶಿವಮಾದಯ್ಯ, ಅಮೃತಗೌಡ, ಅರುಣ್ ಕುಮಾರ್, ಪ್ರಭಾಕರ್, ಲಕ್ಕಣ್ಣ, ಪಾರ್ವತಿ, ಆನಂದ್, ಶ್ರೀನಾಥ್, ಮೈಲ್ಸಂದ್ರ ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.